Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. Episode fifty seven. ಇಂದಿನ ಸಂಚಿಕೆಯಲ್ಲಿ ಆದ್ಯನ ನೋಡಿ ಖುಷಿಯಲ್ಲಿ ನಗುತ್ತಾ ಸಿಸ್ಟರ್ ಎಂದು ಬಂದು ಪುಟ್ಟ ಪುಟ್ಟ ಹೂ ಕೊಟ್ಟು welcome ಮಾಡಿದ್ರು. ಆದ್ಯ ತನ್ನ ತಲೆ ನೀವುತ್ತಾ ಶಿವರನ್ನ ಎಲ್ಲೋ ನೋಡಿದ್ದೀನಿ ಎಂದಳು. ಮುಂದೆ ಆದಿನ ನೋಡಿ ಹಲೋ ಸರ್ ಎಂದು ಶೇಕ್ ಹ್ಯಾಂಡ್ ಮಾಡಿದ್ರು ಆ ಹುಡುಗರು. ಆದಿ, ಶಿವರೆಲ್ಲ ನಿನಗೆ ನೆನಪಿದ್ದಾರ ನಕ್ಷತ್ರ ಎಂದ. ಅವಳು ಇಲ್ಲ ಎಂದು ಕತ್ತಾಡಿಸಿದ್ಲು. ಆದಿ ಮಹೇಶ್ ಅವರನ್ನು ಕರೆದು, ಇವರು ಮಹೇಶ್ ಅಂತ, ಇನ್ನುಳಿದವರು ಅವರ ಫ್ರೆಂಡ್ಸ್, ಇವರೆಲ್ಲ ನಮ್ಮ ಐಆರ್ ಫ್ಯಾಕ್ಟರಿ ಎಂಪ್ಲಾಯೀಸ್ ಎಂದು ಪರಿಚಯ ಮಾಡಿ ಹತ್ತು ಜನ ಹುಡುಗರು ಕೂಡ ಸಿಂಚನಾ ಸಿಸ್ಟರ್ ಹೇಗಿದ್ದೀರಾ, ನೀವು ಹುಷಾರಾದ್ರಾ ಎಂದು ಕೇಳಿದ್ರು. ಆದ್ಯಗೆ ಅವರು ಸಿಂಚನ ಎಂದಿದ್ದು ಕೇಳಿ, ಅಂದರೆ ನಾನು ಸಿಂಚನ ಆದಾಗಿದ್ದ ಪರಿಚಯದವರು ಇವರು ಎಂದು, ಇಂಥ ಲೋಕಲ್ ಹುಡುಗರ ಪರಿಚಯ ನನಗಿತ್ತ ಎಂದು ನೆನೆಯುತ್ತಾ ನಿಂತ ಹುಡುಗಿ ನೋಡಿದ ಮಹೇಶ್, ಬನ್ನಿ ಸಿಸ್ಟರ್ ಎಂದು ಟೇಬಲ್ ಕಡೆ ಕೈ ತೋರಿಸ್ತಾ ಆದಿ ನಡಿ ಎನ್ನುವಂತೆ ಆ ಟೇಬಲ್ ಕಡೆ ಹೋಗ್ತಾನೆ. ಮಹೇಶ್ ಮುಜುಗರದಲ್ಲೇ, ಸರ್ ನೀವು ತುಂಬ ದೊಡ್ಡವರು, ನಮ್ಮ ಲೆವೆಲ್ಗೆ ಪಾರ್ಟಿ ಕೊಡ್ತಿದ್ದೀವಿ, ಬೇಜಾರಾಗ್ಬಿಡಿ ಪ್ಲೀಸ್ ಎಂದು ಎಸಿಟೇಟ್ ಮಾಡುತ್ತಾ ಹೇಳಿದ್ದನ್ನು ನೋಡಿದ ಆದಿ, ಚೇಚೆ ಹಾಗೇನಿಲ್ಲ ಮಹೇಶ್, ನಾವು ಮಾಡೋದು ಒಂದು ಟೈಮ್ ಊಟ, ಅದು ಹೊಟ್ಟೆ ತುಂಬ ಥರ ಇದ್ದರೆ ಸಾಕು ಎಂದು ಅಲ್ಲಿ ತುಂಬ ಫೇಮಸ್ ಆಗಿರುವ ಮಸಾಲ ದೋಸೆ ಎಲ್ಲರಿಗೂ ಆರ್ಡರ್ ಮಾಡಿ ಕೂತ. ಮಹೇಶ್ ಆದ್ಯ ಕಡೆ ನೋಡಿ, ಸಿಸ್ಟರ್ ನಾವು ಯಾರು ಅನ್ನೋದು ಮರ್ತಿದ್ದೀರಾ ಎಂದ ಬೇಸರದಲ್ಲಿ. ಆದ್ಯ ಎಲ್ಲೋ ನೋಡಿದ್ದ ನೆನಪು ಎಂದಳು. ಮಹೇಶ್ ಫಸ್ಟ್ ಟೈಮ್ ತಮ್ಮ ಮತ್ತೆ ಅವರ ಭೇಟಿ ಒಂದು ಮಾಲ್ನಲ್ಲಿ ಆಗಿದ್ದು ಎಂದು ಹೇಳಿದರು. ಅವರು ಸ್ಟೋರಿ ಜೊತೆ ಜೊತೆಗೆ ತಾವು ಅವರ ಜೊತೆ ಕೂತು ಮಸಾಲೆ ದೋಸೆ ತಿಂದು ಎಲ್ಲರೂ ಆಗಾಗ ಸಿಂಚನ ನಾನು ಪೊಲೀಸ್ ಎಂದಿದ್ದು ಹೇಳಿ ಎಲ್ಲರೂ ನಗುತ್ತಾರೆ. ಆದ್ಯ ಕೂಡ ಅವರ ಮುಗ್ಧ ಮಾತುಗಳಿಗೆ ನಕ್ಕು ಅವಳ ಹಳೆದೆಲ್ಲ ನೆನೆದು ತಾನು ಅವರ ಜೊತೆ ಸೇರಿ ಮನಸಾರೆ ನಗುತ್ತಾ ಮಾತಾಡಿದ್ಲು. ಆದಿ ಕೂತು ಊಟ ಮಾಡುತ್ತಾ ಅವಳು ನಗುವುದನ್ನು ನೋಡಿ ಮನದಲ್ಲೇ ಇದೇ ಖುಷಿನ ನಾನು ಬಯಸಿದ್ದು ಆದ್ಯ ಎಂದುಕೊಂಡ. ಅವರನ್ನೆಲ್ಲ ಚೆನ್ನಾಗಿ ಮಾತಾಡಿಸಿದ ಹುಡುಗಿ, ಸೊ ಈಗ ಆದಿ ಕಂಪನಿನಲ್ಲಿ ವರ್ಕ್ ಮಾಡ್ತಿದ್ದೀರಾ ಎಂದಳು. ಅವರೆಲ್ಲ ಹ್ಞೂ ಎಂದು ಆದಿ ಮಾಡಿದ ಹೆಲ್ಪ್ ಬಗ್ಗೆನೂ ಹೇಳಿದರು. ಆದ್ಯಗೆ ತುಂಬ ಖುಷಿಯಾಗಿ ಅವರು ಜೋಕ್ ಮಾಡೋದು, ಒಬ್ಬರಿಗೊಬ್ಬರು ಕಾಲು ಎಳೆಯೋದು ನೋಡಿ ನಗು ಬಂತು. ಅವರೆಲ್ಲ ಆದ್ಯನ ತಮ್ಮ ಸ್ವಂತ ಸಿಸ್ಟರ್ ಥರನೇ ಟ್ರೀಟ್ ಮಾಡ್ತಾ ಖುಷಿ ಖುಷಿಯಾಗಿ ಮಾತಾಡ್ತಿದ್ರು.
ಹಾಗೆ ಮಹೇಶ್ಗೆ ಮದುವೆ ಫಿಕ್ಸ್ ಆಗಿರುವ ವಿಷಯ ಹೇಳಿ, ತಾವಿಬ್ಬರು ಖಂಡಿತ ಬನ್ನಿ, ಬಡವರ ಮದುವೆ, ಆದರೆ ನಿಮ್ಮಿಂದ ನಾವು ಇವತ್ತು ಜೀವನ ಕಟ್ಟಿಕೊಂಡಿದ್ದೀವಿ, ತಪ್ಪದೆ ಬನ್ನಿ ಎಂದು ಕಾರ್ಡ್ ಕೊಟ್ಟು, ಸಿಸ್ಟರ್ ನಿಮಗೆ ಮೊದಲು ಕೊಡ್ತಿದ್ದೀನಿ ಎಂದರು. ಹಾದಿ ಸ್ವಲ್ಪ ದುಡ್ಡು ಅವನ ಕೈಗಿಟ್ಟ. ಮಹೇಶ್ ಬೇಡ ಎಂದ. ಹಾದಿ, ಇವರನ್ನ ಸಿಸ್ಟರ್ ಅಂದರೆ ಈ ಸಿಸ್ಟರ್ ಗಂಡ ಕೊಟ್ಟರೆ ಬೇಡ ಅಂತೀರಾ ಎಂದು ಹೇಳಿಕೊಟ್ಟು, ಖಂಡಿತ ಏನೇ ಹೆಲ್ಪ್ ಬೇಕು ಅಂದರೂ ಸಂಕೋಚ ಇಲ್ಲದೆ ಕೇಳಿ ಎಂದ. ಊಟ ಎಲ್ಲ ಮುಗಿದ ಮೇಲೆ ಹಾದಿ ಎದ್ದು ತನ್ನ ಫೋನ್ ಬಂದಿದ್ದಕ್ಕೆ ಹೊರ ನಡೆದ. ಮಹೇಶ್ ಆದಿಯ ಕಡೆ ತಿರುಗಿ, ನಿಮ್ಮಿಂದ ನಾವೆಲ್ಲ ಇಷ್ಟು ಚೆನ್ನಾಗಿರುವ ಲೈಫ್ ಲೀಡ್ ಮಾಡ್ತಿದ್ದೀವಿ ಸಿಸ್ಟರ್, ಪ್ಲೀಸ್ ಮರಿಬೇಡಿ ನಮ್ಮಂಥ ಬಡವರನ್ನ ಎಂದವನು, ಆದಿ ಸರ್ ತುಂಬ ಒಳ್ಳೆಯವರು ಎಂದು ಹಾದಿ ಮಾಡಿದ ಸಹಾಯ ಎಲ್ಲವನ್ನು ಹೇಳ್ತಾರೆ. ಇವತ್ತು ನಿಮ್ಮನ್ನ ಮಾತಾಡಿಸ್ಬೇಕು ಅಂದಿದ್ದಕ್ಕೆ ಕರ್ಕೊಂಡು ಬಂದಿದ್ದಾರೆ, ಅವರ ಗುಣಕ್ಕೆ ನಾವು ಸಲಾಂ ಹೊಡಿಬೇಕು ಸಿಸ್ಟರ್ ಎಂದ. ಅಲ್ಲಿದ್ದ ಎಲ್ಲವರು ಆದಿ ಬಗ್ಗೆ ಹೊಗಳಿ ಮಾತಾಡೋದು ನೋಡಿದ ಆದಿಯ ಮನಸ್ಸು ಈಗ ಹಗುರಾಗಿತ್ತು. ಅವರ ಕಷ್ಟದ ಬದುಕಿನ ಮುಂದೆ ತನಗಿರುವ ಕಷ್ಟ ಯಾವುದು ಅಲ್ಲ ಎನಿಸಿ ಅವಳ ನೋವೆಲ್ಲ ಮರೆತು ಮನಸ್ಸನ್ನ ಹಗುರಾಗಿಸಿಕೊಂಡ್ಳು. ಹಾದಿ ಅಲ್ಲೇ ಅಸಿಸ್ಟೆಂಟ್ ತಂದುಕೊಟ್ಟ ಒಂದು ಬ್ಯಾಗ್ ಹಿಡಿದು ಬಂದು ಮಹೇಶ್ ಕೈಯಲ್ಲಿ ಕೊಟ್ಟು, ತಗೊಳ್ಳಿ ಇದು ನಿಮಗೆ, ಇದು ಸ್ಪೆಷಲ್ ಗಿಫ್ಟ್, ಯಾಕಂದರೆ ಮದುವೆ ಮುಂಚಿನ ಪಾರ್ಟಿ ಅಲ್ವಾ ಎಂದು ನಗುತ್ತಾ ಕೊಟ್ಟ. ಮಹೇಶ್ ಅದನ್ನು ನೋಡಿ, ಸರ್ ಇದು ವೈನ್ ಎಂದ. ಆದಿ ಆದ್ಯ ಕಡೆ ನೋಡಿ, ಇದು ಯಾವ ವೈನ್ ನೋಡು ಎಂದ. ಆದ್ಯ ಒಂದು ಬಾಟಲ್ ತೆಗೆದು ನೋಡಿ ಅದು ಸ್ಪೆಷಲ್ ವೈನ್ ಎಂದು ನೋಡಿ ಕಣ್ಣರಳಿಸಿ, ಬ್ರದರ್ಸ್ ಇದು ಮಾಮೂಲಿ ವೈನ್ ಅಲ್ಲ, ಸ್ಪೆಷಲ್ ರೆಡ್ ವೈನ್, ಇದು ಫಾರಿನ್ದು ಎಂದು ಹೇಳಿ ನಗುತ್ತಾ ಎಂಜಾಯ್ ಮಾಡಿ ಎಂದಳು. ಮಹೇಶ್ ಏನು ಎಂದು ಅದರ ಮೇಲಿರುವ ರೇಟ್ ನೋಡಿ ತಬ್ಬಿಬ್ಬಾದ. ಹಾದಿ ನಗುತ್ತಾ, ಇದೆಲ್ಲ ನಿಮಗೆ thanks ಡಿನ್ನರ್ಗೆ ಇನ್ವೈಟ್ ಮಾಡಿದ್ದಕ್ಕೆ ಎಂದ. ಮಹೇಶ್, ಅಯ್ಯೋ ಸರ್, ನಾನು ನಿಮ್ಮ ಋಣದಲ್ಲೇ ಇದ್ದೀನಿ, ಅಷ್ಟು ದೊಡ್ಡ ವ್ಯಕ್ತಿ ಇಲ್ಲಿ ಹೀಗೆ ನಮ್ಮ ಜೊತೆ ನಿಂತು ಮಾತಾಡೋದೇ ದೊಡ್ಡ ವಿಷಯ, ಅಂಥದ್ರಲ್ಲಿ ನೀವು ನಮ್ಮ ಜೊತೆ ಕೂತು ಊಟ ಮಾಡಿದ್ದೀರಾ ಎಂದು ಕೈ ಮುಗಿದ. ಆದಿ ಮನದಲ್ಲೇ ನಿರಾಳವಾಗಿ ಇರುವ ಆದ್ಯ ಕಡೆ ನೋಡಿ, ನೀವು ಮಾಡಿದ ಉಪಕಾರ ನನಗೆ ಮಾತ್ರ ಗೊತ್ತು ಎಂದುಕೊಂಡು ನಗುತ್ತಾ, ಹಾಗೇನಿಲ್ಲ ಎಂದು ಎಂಜಾಯ್ ಮಾಡಿ, ಆದಷ್ಟು ಟ್ರೈ ಮಾಡ್ತೀನಿ, ಮೀಟಿಂಗ್ ಇದ್ದರೆ ಬರೋಕ್ಕಾಗಲ್ಲ, ಬೇಜಾರಾಗಬೇಡಿ, ಹಾಗಾಗ ಹೀಗೆ ಭೇಟಿ ಮಾಡೋಣ ಎಂದು ಹೋಗೋಣವಾ ಎಂದ ಆದ್ಯ ಕಡೆ ನೋಡಿ. ಆದ್ಯ ಕೂಡ ಅವರನ್ನು ನೋಡಿ ತಾನೂ ಅವರಿಗೂ ಸ್ವಲ್ಪ ದುಡ್ಡು ಕೊಟ್ಟು, ಮದುವೆಗೆ ಬರೋಕೆ ಆಗದಿದ್ರೆ ಬೇಜಾರಾಗಬೇಡಿ, ಆದರೆ ಖಂಡಿತ ಹೀಗೆ ಮೀಟ್ ಆಗುವ ಎಂದು ಎಂಜಾಯ್ ಮಾಡಿ ಎಂದು ಆದಿ ಜೊತೆ ಹೆಜ್ಜೆ ಇಟ್ಟಳು.
ಇಬ್ಬರು ಕಾರ್ ಹತ್ತಿ ಹೊರಟರು. ಆದಿ ಕಾರು ಒಂದು ವಿಶಾಲವಾದ ಜಾಗದಲ್ಲಿ ನಿಲ್ಲುತ್ತೆ. ಅಲ್ಲಿ ಅಲ್ಲಲ್ಲಿ ಬೆಳಗುತ್ತಿರುವ ಲೈಟ್ಸ್ ನೋಡಿದ್ರೆ ಅದ್ಯಾವುದೋ ಎಸ್ಟೇಟ್ ಅನ್ನಿಸ್ತಿತ್ತು. ಆದಿ ಆದ್ಯನ ಬಾ ಎಂದು ಕರೆದುಕೊಂಡು ಹೋದ. ಅಲ್ಲಿ ಸೆಕ್ಯೂರಿಟಿ ಬಂದು ಸ್ಯಾಲ್ಯೂಟ್ ಮಾಡಿ ಗೇಟ್ ತೆಗೆದ. ಮನೆ ಡೋರ್ ತೆಗೆದುಕೊಂಡು ಒಳ ಹೋದ. ಆದಿ ಬಾ ಆದ್ಯ ಎಂದು ಕರ್ಕೊಂಡು ಮೇಲಿನ ರೂಮ್ ಕಡೆ ಹೆಜ್ಜೆ ಇಟ್ಟ. ಅಲ್ಲಿ ರೂಮ್ ಡೋರ್ ತೆಗೆದ್ರೆ ದೊಡ್ಡ ಬಾಲ್ಕನಿ, ವಿಶಾಲವಾಗಿ ಕಾಣುವ ಆಕಾಶ, ತಂಪು ತಂಗಾಳಿ, ಮುಂದಿರುವ ಹೂವಿನ ಪರಿಮಳ ಆ ಎನ್ವಿರಾನ್ಮೆಂಟ್ನ ಇನ್ನೂ ಕೂಲಾಗಿಸಿತು. ಆದಿ ಹಾಗೆ ಚೇರ್ ಮೇಲೆ ಕೂರದೆ ಕಾರ್ಪೆಟ್ ಮೇಲೆ ಕೂತ. ಆದ್ಯ ಆದಿ ಪಕ್ಕ ಕೂತು, ಆದಿ ಇದ್ಯಾರದು ಎಂದಳು. ಆದಿ ಅವಳ ಕಡೆ ನೋಡಿ, ಇದು ನನ್ನ ತಾಯಿಗಾಗಿ ತಗೊಂಡಿದ್ದು, ಬಟ್ ಅವ್ರಿಗೆ ಕೊಡೋಕ್ಕಾಗಲಿಲ್ಲ, ಅಷ್ಟೊತ್ತಿಗೆ ನಾವೆಲ್ಲ ಬಿರ್ಲಾ ಬಂಗಲೆ ಸೇರಿದ್ವಿ ಎಂದು ಸುಧಾ ಅವರಿಗೆ ಹುಷಾರಿಲ್ಲದೆ ಇದ್ದಾಗ ಇಲ್ಲಿ ಅವರನ್ನು ನೋಡ್ಕೊಳ್ಬೇಕು ಎಂದುಕೊಂಡು ತಗೊಂಡಿರೋದು ಎಂದು ಹೇಳ್ದ. ಆದ್ಯ ಆದಿ ಕಡೆ ನೋಡಿ thanks ಆದಿ ಎಂದಳು. ಆದಿ ಯಾಕೆ ಎಂದ ಕೂಲಾಗಿ. ಆದ್ಯ ಅವರನ್ನೆಲ್ಲ ಮೀಟ್ ಮಾಡಿಸಿದ್ದಕ್ಕೆ ಎಂದಳು. ಆದಿ ಒಂದು ಸೆಕೆಂಡ್ ಎಂದು ಒಳಗೋಗುತ್ತಾನೆ. ಆದ್ಯಗೆ ಈ ದಿನ ಮನಸ್ಸಿಗೆ ತುಂಬ ಖುಷಿ ಕೊಟ್ಟಿದೆ. ಸಾಮಾನ್ಯ ಲೈಫ್ನಲ್ಲಿ ಸಿಗುವ ಖುಷಿಗಿಂತ ಬಂಗಲೆಯಲ್ಲಿ ಸಿಗಲ್ಲ ಅನ್ನೋದನ್ನು ಆದ್ಯ ಕಂಡುಕೊಂಡಿದ್ಲು. ಆದಿ ಒಂದು ವೈನ್ ಬಾಟಲ್ ಎಳೆದು ಎರಡು ಗ್ಲಾಸ್ ತಗೊಂಡು ಬಂದ. ಆದ್ಯ ಏನೋ ಯೋಚಿಸ್ತಿದ್ಲು. ಆದಿ ಆದ್ಯ ತಗೋ ಎಂದ. ಅದರ ಪರಿಮಳನೇ ಹೇಳ್ತಿತ್ತು ಇದು ಯಾವ ಥರದ ವೈನ್ ಎಂದು. ಅದನ್ನು ನೋಡಿದ ಆದ್ಯ ಆದಿ ಕಡೆ ನೋಡಿ, ಫಾರಿನಿಂದ ತರಿಸ್ತೀಯ ಆದಿ ಎಂದಳು ಪೊಲೈಟಾಗಿ. ಆದಿ ಹ್ಞೂ ಎಂದು ಕತ್ತಾಡಿಸಿ ಒಂದು ಸಿಪ್ ವೈನ್ ಕುಡಿದು, ಹೇಗಿತ್ತು ನಿನ್ನ ಡೇ ಎಂದ. ಆದ್ಯ ಈ ಮೊದಲು ಆ ಥರ ವೈನ್ ಕುಡಿದಿದ್ದೇ ಇಲ್ಲ, ಫಸ್ಟ್ ಟೈಮ್ ಸಿಪ್ ಮಾಡಿದ್ಲು. ಅದರ ರುಚಿ, ಅದರ ಸ್ಮೆಲ್ ನೋಡಿ ಆದಿ ಕಡೆ ನೋಡಿದ್ಲು. ಲಾಫ್ಟೆ ವೈನ್ ರೀ, ವರ್ಲ್ಡ್ ಬೆಸ್ಟ್ ವೈನ್ ರೀ ಎಂದಳು. ಆದಿ ನಗತ್ತಾ ಹ್ಞೂ ಎಂದು ಕತ್ತಾಡಿಸ್ದ. ಆದ್ಯ ಕಣ್ಣು ದೊಡ್ಡ ಮಾಡಿ, ಇಷ್ಟು ಬೇಗ ಹೀಗೆ ಹೇಗೆ ಆದಿ ಎಂದಳು. ಆದ್ಯ ಕಡೆ ನೋಡಿದ ಆದಿ ನಗುತ್ತಾ, ವೆರಿ ಸಿಂಪಲ್, ಪ್ರತಿ ತಿಂಗಳು ವಿ ಐ ಪಿಗಳಿಗೆ ಹೋಗುತ್ತೆ, ನಾನು ಅದರ ಶೇರ್ ಹೋಲ್ಡರ್, ನನಗೆ ಸಿಗಲ್ವಾ ಎಂದ. ಆದ್ಯ ವೈನ್ ನೆತ್ತಿಗತ್ತಿತ್ತು ಕುಡಿತಿದ್ದಿದ್ದು. ಆದಿ ನೆತ್ತಿ ತಟ್ಟುತ್ತಾ ಹುಷಾರು ಎಂದ. ಆದ್ಯ ಕಣ್ಣು ದೊಡ್ಡ ಮಾಡಿ ಏನಂದೆ ಎಂದಳು ಆಶ್ಚರ್ಯದಲ್ಲಿ. ಆದಿ ಹಾ ನನ್ನದು ಫಿಫ್ಟಿ ಪರ್ಸೆಂಟ್ ಶೇರ್ ಇದೆ ಎಂದ ಕೂಲಾಗಿ. ಆದ್ಯ ಅವನನ್ನೇ ನೋಡುತ್ತಾ, ನಿಜ ಹೇಳು ಆದಿ, ನೀನು ಯಾರು ಎಂದಳು ಗಂಭೀರವಾಗಿ.
ಆದಿ ಸುಮ್ಮನೆ ಇರೋದು ನೋಡಿ, ನೀನು ನನಗೆ ಅಂದಾಜಿಗೆ ಸಿಗುತ್ತಿಲ್ಲ, ಅಷ್ಟು ಈಸಿ ಅಲ್ಲ ಅಲ್ಲಿ ಶೇರ್ ಹೋಲ್ಡರ್ ಆಗೋಕೆ ಎಂದಳು. ಆದಿ ನಗುತ್ತಾ, ನನಗೆ ಕಷ್ಟ ಅಲ್ಲ ಆದ್ಯ ಎಂದು ಸಮಯ ಬಂದಾಗ ಹೇಳ್ತೀನಿ. ಮಾವನಿಗೆ ಎರಡು ಕೇಸ್ ಹೋಗಿದೆ, ಮನೆಗೆ ಮೂರು ಕೇಸು, ಸೊ ಎಂಜಾಯ್ ಮಾಡು ಎಂದು ಚೇಸ್ ಮಾಡಿ ವೈನ್ ಸಿಪ್ ಮಾಡಿ, ಇಲ್ಲೆಲ್ಲ ಸಾಲ್ವ್ ಆಗಲಿ, ಅಲ್ಲಿಗೆ ಒಮ್ಮೆ ಕರ್ಕೊಂಡೋಗಿ ಸ್ಪೆಷಲ್ ವೈನ್ ಕೊಡಿಸ್ತೀನಿ ಎಂದ. ಆದ್ಯ ಉಬೇರಿಸಿ ಅವನನ್ನೇ ಆಶ್ಚರ್ಯದಲ್ಲಿ ನೋಡ್ತಿದ್ದಳು. ಆದಿ, ಆದ್ಯ, ನೀನು ನನ್ನ ಬಗ್ಗೆ ತಿಳ್ಕೊಳ್ಳೋದು ಬಾಕಿ ಇದೆ. ನೀನು ನೋಡಿರೋ ಈ ಹಾದಿಗೂ ನನ್ನಲ್ಲಿರುವ ಹಾದಿಗೂ ತುಂಬ ವ್ಯತ್ಯಾಸ ಇದೆ. ಬಟ್ ಮುಂದೊಮ್ಮೆ ನಾನು ನಿನಗೆ ಅಪ್ಪ ಅಮ್ಮನಿಗೂ ಹೇಳೇ ಹೇಳ್ತೀನಿ, ಬಟ್ ಈಗಲ್ಲ ಎಂದು. ಇದು ಬ್ಯೂಟಿಗೂ ಕೂಡ ಒಳ್ಳೆಯದು, ನೀನು ಯಾವತ್ತೂ ಟ್ರೈ ಮಾಡಿಲ್ವಾ ಎಂದ. ಆದ್ಯ ಇಲ್ಲ ಎಂದು ಕತ್ತಾಡಿಸಿ ಆದಿ ಕಡೆನೇ ನೋಡ್ತಿದ್ಲು. ಆದಿ ಆಕಾಶ ನೋಡುತ್ತಾ, ಇಷ್ಟೆಲ್ಲ ನೋಡಬೇಡ ಆದ್ಯ, ನನಗೆ ಶೈ ಆಗುತ್ತೆ ಎಂದ. ಆದ್ಯ ತಲೆ ಬಗ್ಸಿ ನಿಧಾನಕ್ಕೆ ವೈನ್ ಕುಡಿದ್ಲು. ಆದಿ ಮತ್ತೆ ಮನಸ್ಸು ಈಗ ಹೇಗೆ ಫೀಲ್ ಮಾಡ್ತಿದೆ ಎಂದ. ಆದ್ಯ ಫೀಲಿಂಗ್ ಬೆಟರ್ ಎಂದಳು. ಬಾನನ್ನು ದಿಟ್ಟಿಸುತ್ತಿದ್ದ ಆದಿ, ಆದ್ಯ ನೀನು ಯಾಕೆ ವೈಭವ್ ಜೊತೆ ಮಾತಾಡ್ತಿಲ್ಲ ಎಂದ ಅವಳ ಕಡೆ ನೋಡಿ. ಆದ್ಯ ಇಷ್ಟ ಇಲ್ಲ ಎಂದಳು. ಆದಿ ನಕ್ಕು, ಸೇಡ್ ತೀರ್ಸ್ಕೊಳ್ಳೋಕ್ಕೆ ಮದುವೆ ಆಗ್ತೀನಿ ಅಂತ ಬಂದವಳಿಗೆ ಈಗ ಯಾಕೆ ಇಷ್ಟ ಆಗ್ತಿಲ್ಲ ಎಂದ. ಆದ್ಯ ಹಾಗಿದ್ದ ಮನಸ್ಥಿತಿಗೂ ಈಗಿರುವ ಮನಸ್ಥಿತಿಗೂ ತುಂಬ ವ್ಯತ್ಯಾಸ ಇದೆ ಆದಿ ಎಂದಳು. ಆದಿ, ಅದೇ ಏನಾಗಿದೆ ನಿನ್ನ ಮನಸ್ಸಿಗೆ ಎಂದಾಗ ಲವ್ ಆಗಿದೆ ಎಂದುಕೊಂಡ ಆದ್ಯ ಬಾಯಿ ಬಿಟ್ಟು ಹೇಳದೆ ಏನಿಲ್ಲ ಎಂದು ಕತ್ತಾಡಿಸಿದ್ಲು. ಆದಿ ವೈನ್ ಗ್ಲಾಸ್ ಪಕ್ಕಕ್ಕಿಟ್ಟು ಆಕಾಶ ನೋಡುತ್ತಾ ಹಾಗೆ ನೆಲಕ್ಕೆ ಮಲಗಿ ತನ್ನೆರಡು ಕೈನು ತನ್ನ ತಲೆಗೆ ಕೊಟ್ಟು, ನೀನು ಅವನ ಜೊತೆ ಮಾತಾಡು ಆದ್ಯ, ಅವನಿಗೆ ಈಗ ಯಾರಾದ್ರಾದ್ರೂ ಸಾಂತ್ವನದ ಅವಶ್ಯಕತೆ ಇದೆ, ಈಗ ಅವನಿಗೆ ಮನೆಯಲ್ಲಿ ಇರೋದು ನೀನೊಬ್ಳೆ ಎಂದ. ಹಾದಿ ಮಾತು ಕೇಳಿದ ಆದ್ಯ ಹುಪ್ಪು ಕಂಟಿಗೆ ಏನು ಎಂದಳು. ಆದಿ, ಎಸ್ ಆದ್ಯ, ಅವನಿಗೆ ಈಗಾಗಲೇ ತುಂಬ ಗಿಲ್ಟ್ ಕಾಡ್ತಿದೆ ಎಂದ. ಆದ್ಯ, ಇಬ್ಬರು ಸೇರಿ ಆಂಟಿಗೆ ಮೋಸ ಮಾಡಿಲ್ವಾ, ಪಾಪ ಅವರು ತುಂಬ ಇನ್ನೋಸೆಂಟ್, ಅವ್ರಿಗೆ ನೋವಾಗಿಲ್ವಾ ಎಂದಳು ಕೋಪದಲ್ಲಿ. ಆದಿ ನಿಟ್ಟುಸಿರು ಬಿಟ್ಟು, ನೋ ಆದ್ಯ, ಇದರಲ್ಲಿ ವೈಭವ್ದು ಏನೂ ತಪ್ಪಿಲ್ಲ, ತಪ್ಪೆಲ್ಲ ಆ ಚೇತಂದು, ಅವನ ಕೆಟ್ಟ ಬುದ್ಧಿ ಶಿವನಿಗೆ ಟ್ರಾನ್ಸ್ಫರ್ ಆಗಿದೆ. ಮೊದಲು ಚೆನ್ನಾಗೇ ಇದ್ದ, ಬಟ್ ಅವನಿಗೆ ವಿಷಯ ಗೊತ್ತಾಗಿದ್ದನಿಂದನೂ ಅವನು ಬದಲಾಗಿರೋದು. ಬಟ್ ಈಗ ಅವನಿಗೆ ನಿಜವಾದ ಮಮತೆ, ಪ್ರೀತಿ ಅಂದರೆ ಏನು ಅಂತ ಗೊತ್ತಾಗುತ್ತಿದೆ. ಅವನಿಗೊಂದು ಚಾನ್ಸ್ ಬೇಕು ಆದ್ಯ, ಸಾಧ್ಯ ಆದರೆ ನೀನೊಬ್ಬಳು ಡಾಕ್ಟರ್ ಆಗಿ ಅವನ ಮನಸ್ಸನ್ನು ಹಗುರ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ಕೊಡು ಎಂದ.
ಆದ್ಯಾಗೆ ಆದಿ ಏನು ಹೇಳೋಕ್ಕೆ ಹೊರಟಿದ್ದಾನೆ ಅನ್ನೋದು ಅರ್ಥ ಆಗದೆ ಬೇರೆ ಥರ ಅರ್ಥ ಮಾಡಿಕೊಂಡು ಅವನನ್ನೇ ನೋಡುತ್ತಾ ಗುರಾಯಿಸಿ, ಇನ್ನೂ ಆ ರಾಗಿಣಿ ನಿನಗೆ ಬೇಕಾ? ನಾನು ವೈಭವ್ ಜೊತೆ ಕಮಿಟ್ ಆದರೆ ನೀನು ಅವಳ ಜೊತೆ ಚೆನ್ನಾಗಿರಬೇಕು ಅಂದ್ಕೊಂಡಿದೀಯಾ ಎಂದು ನೀವಿಬ್ಬರು ಮೊದಲೇ ಏನಾದರೂ ಲವ್ ಮಾಡಿದ್ರಾ ಅಂದರೆ ಆ ಮಗು ಅಬಾರ್ಷನ್ ಎಂದು ಮಾತಾಡುವ ಹುಡುಗಿ ಕೊರಳ ಬಳಸಿ ಆದಿ ಸಡನ್ ಆಗಿ ಕಿಸ್ ಮಾಡಿದ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.